News Karkala ದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ನಾವಿವಾಗ ಸುವರ್ಣ ಸಂಭ್ರಮವನ್ನು ಕಂಡಂತಹ ಇರ್ವತ್ತೂರು ಬಗಲ್ತಕಟ್ಟೆಯ ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿದ್ದೇವೆ. ಇವತ್ತು ಇಲ್ಲಿ ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್ ಮತ್ತು ಗ್ರಂಥಾಲಯ ಉದ್ಘಾಟನೆ ಆಗಲಿಕ್ಕಿದೆ. ಬನ್ನಿ ವೀಕ್ಷಕರೇ, ಇಲ್ಲಿನ ವ್ಯವಸ್ಥೆ ಯಾವ ರೀತಿ ಇದೆ, ಈ ಬಗ್ಗೆ ಶಾಲಾ ಶಿಕ್ಷಕರು, ಗ್ರಾಮಸ್ಥರು ಯಾವ ರೀತಿಯ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುತ್ತಾರೆ ಎಂಬುದನ್ನು ಕೇಳ್ಕೊಂಡು ಬರೋಣ.
ಇವತ್ತು ನೂತನವಾಗಿ ಇಂಗ್ಲಿಷ್ ಸ್ಪೀಕಿಂಗ್ ಕೋರ್ಸಿನ ಜೊತೆಯಲ್ಲಿ ಒಂದು ಸುಸಜ್ಜಿತವಾದಂತಹ ಲೈಬ್ರರಿಯ ಉದ್ಘಾಟನೆಯು ಕೂಡ ನಡೆದಿದೆ. ಗ್ರಾಮೀಣ ಪ್ರದೇಶದ ಕೊನೆಯ ಭಾಗದಲ್ಲಿರುವಂತಹ ಈ ಶಾಲೆ, ಈ ಶಾಲೆಯ ಮಕ್ಕಳಿಗೂ ಕೂಡ ಇಂಗ್ಲಿಷ್ ವಿದ್ಯಾಭ್ಯಾಸವನ್ನ ಮಾಡಬೇಕು ಅನ್ನುವಂತ ಕಲ್ಪನೆಯನ್ನ ಇಲ್ಲಿರುವಂತಹ ಪ್ರಮುಖರು ಆಲೋಚನೆಯನ್ನ ಮಾಡಿ ಇವತ್ತು ಇದನ್ನು ಆರಂಭ ಮಾಡ್ತಾ ಇರುವಂತದ್ದು ಸಂತೋಷದ ಸಂಗತಿ. ಮತ್ತು ಕಲಿಕೆ ಎನ್ನುವಂಥದ್ದು ಒಂದು ನಿರಂತರವಾದಂತಹ ಪ್ರಕ್ರಿಯೆ. ಕಲಿಕೆಗೆ ಫುಲ್ ಸ್ಟಾಪ್ ಇಲ್ಲ, ಅದಕ್ಕೊಂದು ಕೊನೆ ಅನ್ನೋದಿಲ್ಲ. ಕಲಿಕೆ ಎನ್ನುವಂಥದ್ದು ಒಂದು ನಿರಂತರವಾದಂತಹ ಪ್ರಕ್ರಿಯೆ. ಆ ಓದಿನ ಅಭ್ಯಾಸ ನಿರಂತರ ಆಗಬೇಕು. ಶಾಲಾ ಮಟ್ಟದಲ್ಲೇ ಪುಸ್ತಕವನ್ನು ಓದುವಂತ ಅಭ್ಯಾಸ ಬೆಳೆಸ್ಕೊಳ್ಬೇಕಾಗಿರುವಂಥದ್ದು, ಆ ಆಸಕ್ತಿಯನ್ನ ಮಕ್ಕಳಿಗೆ ಮೂಡಿಸ್ಬೇಕಾಗಿರುವಂಥದ್ದು ಇವತ್ತಿನ ಅಗತ್ಯತೆಯೂ ಕೂಡ ಹೌದು. ಆ ಕಾರಣಕ್ಕೆ ಲೈಬ್ರರಿಯನ್ನು ಕೂಡ ಪ್ರಾರಂಭ ಮಾಡಿ ಶಾಲಾ ಮಟ್ಟದಲ್ಲೇ ಮಕ್ಕಳಿಗೆ ಓದಿನ ಅಭ್ಯಾಸವನ್ನ ಕಲಿಸುವಂತ ಒಂದು ಒಳ್ಳೆಯ ಪ್ರಯತ್ನ ಈ ಗ್ರಂಥಾಲಯದ ಮುಖಾಂತರ ಆಗ್ತಾ ಇರುವಂತದ್ದನ್ನು ನಾನು ಅಭಿನಂದಿಸ್ತೇನೆ. ಈ ರೀತಿಯಾದಂತಹ ಪ್ರಯತ್ನ ಸರ್ಕಾರಿ ಶಾಲೆಗಳಲ್ಲಿ ಇದು ನಿರಂತರವಾಗಿ ನಡಿಬೇಕು. ಇದಕ್ಕೆ ಪ್ರಯತ್ನಿಸಿದಂತ ಎಲ್ಲ ದಾನಿಗಳನ್ನ, ವಿಶೇಷವಾಗಿ ಬ್ಯಾಂಕಿನ ಅಧಿಕಾರಿಗಳನ್ನ, ಇಲ್ಲಿರುವಂತಹ ಎಲ್ಲ ಶಿಕ್ಷಕರನ್ನ ನಾನು ಶಾಸಕನಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಈ ಪ್ರಯತ್ನಗಳು ಇವತ್ತು ನಡಿಬೇಕಾಗಿದೆ. ಸರ್ಕಾರಿ ಶಾಲೆಗಳ ಗುಣಮಟ್ಟ ವರ್ಷದಿಂದ ವರ್ಷಕ್ಕೆ ಚೆನ್ನಾಗಿ ಆಗಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ನಿರೀಕ್ಷೆಗಳನ್ನ ಇಟ್ಕೊಂಡಂತವ್ರು. ಸರ್ಕಾರವು ಕೂಡ ಎಲ್ಲ ರೀತಿಯಾದಂತಹ ಸೌಲಭ್ಯಗಳನ್ನ ಬೇರೆ ಬೇರೆ ಹಂತಗಳಲ್ಲಿ ಕೊಡ್ತಾನೆ ಬಂದಿದೆ. ಆದ್ರೂ ಕೂಡ ಸರ್ಕಾರಿ ಶಾಲೆಗಳನ್ನ ಉಳಿಸ್ಕೊಳ್ಳಲಿಕ್ಕೆ ನಾವು ಇವತ್ತು ಕಷ್ಟ ಸಾಧ್ಯ ಆಗಿರುವಂತ ಪರಿಸ್ಥಿತಿಗಳನ್ನ ಗಮನಿಸ್ತಾ ಇದ್ದೇವೆ. ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ಸರ್ಕಾರಿ ಶಾಲೆಗಳಿಗೆ ಬರುವಂತ ಮಕ್ಕಳ ಸಂಖ್ಯೆಯು ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಕಡಿಮೆ ಆಗ್ತಾ ಇದೆ. ನಾನು ಭಾಸ್ಕರ್ ಕೋಟ್ಯಾನ್ರನ್ನ ಮತ್ತು ಇಲ್ಲಿರುವಂತಹ ಗ್ರಾಮದ ಎಲ್ಲ ಹಿರಿಯರಿಗೆ ವಿನಂತಿ ಮಾಡೋದೇನು ಅಂತಂದ್ರೆ, ಸರ್ಕಾರಿ ಶಾಲೆಗಳು ನಮ್ಮೂರಿನಲ್ಲಿ ಚೆನ್ನಾಗಿರ್ಲೇಬೇಕು, ಪ್ರಶ್ನೆ ಇಲ್ಲ.
ಈ ವರ್ಷ ನಾವೊಂದು ತಾಲೂಕಿನಲ್ಲಿ 6-7 ಶಾಲೆಗಳನ್ನ 10ಕ್ಕಿಂತ ಕಡಿಮೆ ವಿದ್ಯಾರ್ಥಿಗಳಿದ್ರೆ ಎನ್ನುವ ಕಾರಣಕ್ಕೋಸ್ಕರ ಮುಚ್ಚುವಂತ ಸ್ಥಿತಿಗೆ ನಮ್ಮ ತಾಲೂಕಿನಲ್ಲಿ ಬಂದಿದ್ದೀವಿ. ಇದು ಈ ವರ್ಷ ಮಾತ್ರ ಅಲ್ಲ, ಪ್ರತಿ ವರ್ಷವೂ ಕೂಡ ಈ ಪರಿಸ್ಥಿತಿ. 3 ಶಾಲೆ, 4 ಶಾಲೆ, ವಿದ್ಯಾರ್ಥಿಗಳ ಸಂಖ್ಯೆ 10 ಇದೆ ಅನ್ನುವ ಕಾರಣಕ್ಕೋಸ್ಕರ ಅದನ್ನು ಮುಚ್ಚುವಂತ ಪರಿಸ್ಥಿತಿಗಳು ನಿರ್ಮಾಣ ಆಗ್ತಾ ಇದೆ. ನಾವು ನೀವಿಲ್ಲಿರುವಂತಹ ಗ್ರಾಮಸ್ಥರು ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ಮುಂದೆ ನಮ್ಮೂರಿನ ಮಕ್ಕಳಿಗೆ ಚೆನ್ನಾಗಾಗಬೇಕು ಅನ್ನುವಂತ ಆಲೋಚನೆಗಳನ್ನ ಇಟ್ಕೊಂಡ್ರೆ ಗ್ರಾಮ ಪಂಚಾಯಿತಿಗೊಂದು ಸುಸಜ್ಜಿತವಾದಂತಹ ಶಾಲೆಯನ್ನ ಮಾಡಬೇಕಾಗಿರುವಂತದ್ದು ಮುಂದಿನ ಅನಿವಾರ್ಯತೆ ಅಂತ ನಾನು ಅನ್ಕೊಳ್ತೇನೆ. ಆ ಹಿನ್ನೆಲೆಯಲ್ಲಿ ಇದು ಯಾರೋ ಒಬ್ರು ಕೂತ್ಕೊಂಡು ಯೋಚನೆ ಮಾಡಿದ್ರೆ ಸಾಲದಿಲ್ಲ, ಇಡೀ ಗ್ರಾಮದ ಜನ ಒಟ್ಟಾಗಿ ಕೂತ್ಕೊಂಡು ಸುಸಜ್ಜಿತವಾದಂತಹ ಕಟ್ಟಡ ಆ ಶಾಲೆಗೆ ಬೇಕು, ಅಧ್ಯಾಪಕರು ಕೂಡ ದೊಡ್ಡ ಪ್ರಮಾಣದಲ್ಲಿ ಬೇಕು, ಕ್ರೀಡೆಯಿಂದ ಹಿಡಿದು ಸಂಗೀತದ ತನಕ ಕಲಿಸುವಂತ ಒಂದು ವ್ಯವಸ್ಥೆ ಆ ಶಾಲೆಗಳಲ್ಲಿ ನಿರ್ಮಾಣ ಮಾಡಬೇಕಾಗಿರುವಂತದ್ದು ನಮ್ದು ಎಲ್ಲರದು ಕೂಡ ಕರ್ತವ್ಯ. ನಾವು ಇದನ್ನ ಬೇರೆ ಬೇರೆ ರೂಪದಲ್ಲಿ ಹಂಚಾಕ್ತಾ ಹೋದ್ರೆ ಇಲ್ಲೊಂದು 10 ಜನ ಮಕ್ಕಳು, ಅಲ್ಲೊಂದು 20 ಜನ ಮಕ್ಕಳು, ಇನ್ನೊಂದು 30 ಮಕ್ಕಳಾದ್ರೆ ಖಾಸಗಿ ಶಾಲೆಗಳು ನಮ್ಮನ್ನ ನುಂಗು ಬಿಡ್ತವೆ. ಹಾಗಾಗಿ ಗ್ರಾಮ ಪಂಚಾಯಿತಿಗೊಂದು ಸುಸಜ್ಜಿತವಾದಂತ ಶಾಲೆ ಬೇಕು ಅನ್ನುವಂಥ ಪರಿಕಲ್ಪನೆಯನ್ನ ನಾನು ಎಲ್ಲ ಕಡೆಗಳಲ್ಲೂ ಕೂಡ ಉಲ್ಲೇಖ ಮಾಡ್ತಾ ಇದ್ದೇನೆ. ಇವತ್ತು ಕೂಡ ಅದನ್ನು ಇಲ್ಲೂ ಹೇಳ್ತೇನೆ. ಮೊನ್ನೆ ಭಾಸ್ಕರ್ ಕೋಟ್ಯಾನ್ರು ಉಳಿದಂತ ಎಲ್ಲ ಗಣ್ಯರು ಗ್ರಾಮ ಪಂಚಾಯಿತಿಯರು ಕೂತ್ಕೊಂಡು ಮುಂದಿನ ವರ್ಷ, ಮುಂದಿನ ಅಥವಾ ಇನ್ನೊಂದು ವರ್ಷ ಬಿಟ್ಟ ನಂತರ ಆದ್ರೂ ಕೂಡ ಅದನ್ನ ಆಲೋಚನೆ ಮಾಡಬೇಕಾಗಿರುವಂಥದ್ದು ಬಹಳ ಅಗತ್ಯದ ಕೆಲಸ ಅಂತ ಅನ್ಕೊಳ್ತೇನೆ. ಇಲ್ಲಾಂದ್ರೆ ನಮ್ಮ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಗಳು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ, ಸರ್ಕಾರವು ಕೂಡ ಬಹಳ ಮುಂದೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಗ್ರಾಮದ ಜನ ಮುಂದೆ ಬಂದ್ರೆ ನಾವೆಲ್ಲ ಜನಪ್ರತಿನಿಧಿಗಳು ಅದನ್ನು ಮುಂದುವರಿಸುವಂತ ಪ್ರಯತ್ನವನ್ನು ಇವತ್ತು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ನಾನು ನಿನ್ನೆ ಶಿಕ್ಷಕರ ದಿನಾಚರಣೆಯ ಸಂದರ್ಭದಲ್ಲೂ ಕೂಡ ಹೇಳಿದ್ದೇನೆ, ತಾಲೂಕಿಗೆ ಒಂದು 10 ಮಾಡೆಲ್ ಸ್ಕೂಲ್ಗಳನ್ನ ಮಾಡೋಣ. ಮಾಡೆಲ್ ಸ್ಕೂಲ್ಗಳು ಹೆಂಗಿರ್ಬೇಕು ಅಂತಂದಾಗ ಈ 10 ಶಾಲೆಗಳಿಗೆ ಜನ ಬರುವ ರೀತಿಯಲ್ಲಿ ಮಾಡೆಲ್ ಸ್ಕೂಲ್ಗಳು ಮಾಡಬೇಕು ಅನ್ನುವಂಥದ್ದನ್ನು ಕೂಡ ನಾನು ನಿನ್ನೆ ಉಲ್ಲೇಖ ಮಾಡಿದ್ದೇನೆ. ಇದನ್ನು ಮುಂದುವರಿಸುವಂಥದ್ದು ಸ್ಥಳೀಯ ಜನರಿಗೆ, ಸ್ಥಳೀಯ ಸಾರ್ವಜನಿಕರಿಗೆ, ಪೋಷಕರಿಗೆ ಬಿಟ್ಟಿದ್ದು. ಮತ್ತು ಪೋಷಕರು ಎನ್ನ ಶಾಲೆ ಜೋಕ್ಲಿಗೆ ಮುಂದೆ ಅಡದಾಯ ಕಡಪಡೋಡು ಅನ್ನುವಂಥದ್ದು ಆಗ್ಬಾರ್ದು. ಎಲ್ಲರೂ ಕೂಡ ಸಮ್ಮತದ ಅಭಿಪ್ರಾಯಕ್ಕೆ ಬಂದ್ರೆ ಮೊನ್ನೆ ಅಜಯ್ ಕಾರ್ನಲ್ಲಿ ಈ ರೀತಿಯಾದ ತೀರ್ಮಾನಕ್ಕೆ ಬರ್ತಾ ಇದ್ದಾರೆ, ನಾವೆಲ್ಲರೂ ಸೇರಿ ಒಂದು ಗ್ರಾಮ ಪಂಚಾಯತ್ ಒಂದು ಒಳ್ಳೆಯ ಶಾಲೆಯನ್ನ ಮಾಡ್ತೀವಿ ಅಂತ. ಈ ನಿರ್ಣಯವನ್ನ ಎಲ್ಲರೂ ಮಾಡಿದ್ರೆ ಇರುವಂತ ಅಧ್ಯಾಪಕರ ಸದ್ಬಳಕೆಯನ್ನ ಚೆನ್ನಾಗಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ, ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ಲಿಕ್ಕೆ ನಮ್ಗೆ ಸಾಧ್ಯ ಆಗುತ್ತೆ. ಆ ಪ್ರಯತ್ನವನ್ನ ಮಾಡೋಣ. ಇವತ್ತು ಈ ಶಾಲೆಯಲ್ಲಿ ಪ್ರಯತ್ನ ಮಾಡಿರುವಂತಹ ಇಂಗ್ಲಿಷ್ ಸ್ಪೀಕಿಂಗ್ ಕೋರ್ಸು ಮತ್ತು ಗ್ರಂಥಾಲಯ ಖಂಡಿತ ಒಳ್ಳೆಯದಾಗಿದೆ. ಬೇರೆ ಬೇರೆ ರೀತಿಯಾದಂತಹ ಅನುಕೂಲತೆಗಳು ನಿಶ್ಚಿತವಾಗಿ ವಿದ್ಯಾರ್ಥಿಗಳಿಗೆ ಇದರಿಂದ ಆಗುತ್ತೆ ಎನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಇದಕ್ಕೆ ಸಹಕರಿಸಿದಂಥ ಎಲ್ಲರಿಗೂ ಕೂಡ ಅಭಿನಂದನೆಗಳು. ನಮಸ್ಕಾರ.
ನಮ್ಮ ಶಾಸಕರು ಹೇಳಿದ್ದಾರೆ ಈಗಲೇ, ಯಾವುದೇ ಸ್ಕೂಲು ಕನ್ನಡ ಮೀಡಿಯಂ ಒಳ್ಳೆಯದಾಗಿ ಇದ್ದರೆ ಅದಕ್ಕೆ ಸರ್ಕಾರದ ಸಹಕಾರ ಖಂಡಿತ ಬೇಕೇ ಬೇಕು. ಇದಕ್ಕೆ ನಮ್ಮ ಶಾಸಕರ ಸಹಕಾರದಿಂದ ಈ ಸ್ಕೂಲ್ ಇಷ್ಟು ಒಳ್ಳೆಯದಕ್ಕೆ ಕಾರಣ ಆಯಿತು. ಒಂದು ಸ್ಕೂಲ್ ಒಳ್ಳೆಯದಾಗಿ ಬೇಕಿದ್ರೂ ಕೂಡ ಅಲ್ಲಿಯ ಅಧ್ಯಾಪಕರು ಒಂದು HM ಇರ್ಬೋದು, ಇನ್ನಿತರ ಅಧ್ಯಾಪಕರು ಇರ್ಬೋದು. ನಾವು ನೋಡ್ತೇವೆ. ಈಗ ನಾನು ಕೂಡ ಒಂದು ಹೈಸ್ಕೂಲಿನ 25 ವರ್ಷದಿಂದ ಅಧ್ಯಕ್ಷನಾಗಿದ್ದೇನೆ. ನಮ್ಮಲ್ಲಿ ಒಳ್ಳೆಯ ರಿಸಲ್ಟ್ ಬರ್ತಾ ಉಂಟು, ನಿಮ್ಗೆ ಗೊತ್ತಿರ್ಬೋದು ಬುಡುಮಾರ್ನಣ್ಣು. ಅದು ಅಷ್ಟು ಒಳ್ಳೆಯದಾಗಲಿಕ್ಕೆ ಕಾರಣ ನಾನಲ್ಲ, ಅಧ್ಯಾಪಕರು ಎಲ್ಲ. ಯಾರೂ ಕೂಡ ಅಲ್ಲಿ ಬಂದಂಥ ಅಧ್ಯಾಪಕರು ಇಲ್ಲಿ ಇಷ್ಟರವರೆಗೆ ಒಳ್ಳೆ ಪ್ರತಿ ಒಂದು ಟ್ರಾನ್ಸ್ಫರ್ ಆದರೆ ಒಂದು 4-5 ಸಲ ಟ್ರಾನ್ಸ್ಫರ್ ಆಯಿತು. ಆದರೂ ಕೂಡ ಇವತ್ತಿಗೂ ಫಸ್ಟಿಗೆ ಬಂದಂಥ ಅಧ್ಯಾಪಕರು ಇಲ್ಲಿವರೆಗೆ ಸಾಧಾರಣ 25 ವರ್ಷದವರೆಗೆ ನಮ್ಮಲ್ಲಿ 3 ಜನ ಈಗಲೂ ಇದ್ದಾರೆ. ಆ ರಿಸಲ್ಟ್ ಬರಲಿಕ್ಕೆ ಕಾರಣವೇ ಅವರೇ. ಆದ್ರಿಂದ ಯಾವುದೇ ಸ್ಕೂಲ್ ಇರ್ಬೋದು, ಎಲಿಮೆಂಟ್ರಿ ಇರ್ಬೋದು, ಹೈಸ್ಕೂಲ್ ಇರ್ಬೋದು, ಯಾವುದೇ ಇರ್ಬೋದು, ಅಲ್ಲಿ ಇರುವಂಥ ಅಧ್ಯಾಪಕರಾಗಲಿ ಇನ್ನಿತರ ಊರಿನವರಾಗಲಿ ಸಹಕಾರ ಇದ್ದರೆ ಖಂಡಿತ ಈ ಸ್ಕೂಲು ಒಳ್ಳೆಯದಾಗಲಿಕ್ಕೆ ಕಾರಣ. ಇವತ್ತು ನಮ್ಮ ನಾಗೇಶ್ ಮಾಸ್ಟರ್ ಬಗ್ಗೆ ನಾನು ಎರಡು ಮಾತಾಡಲೇಬೇಕಾಗ್ತದೆ. ಇಲ್ಲಿ ಯಾವುದೇ ಕಾರ್ಯಕ್ರಮ ಇರಲಿ ಬೇಕಾದರೆ ಊರಿನವ್ರಿಗೆಲ್ರಿಗೂ ಹೇಳ್ತಾರೆ, ನೀವು ಒಂದ್ಸಲ ಬರಲೇಬೇಕಂತ. ಅವ್ರು ಹೇಳುವಾಗ ಖಂಡಿತವಾಗಿ ಬರಲೇಬೇಕು ನಾವು. ಆ ರೀತಿ ಅವ್ರು ಮಾತಾಡ್ತಾರೆ, ಆ ರೀತಿಯಲ್ಲಿ ಜನರಿಗೆ ಮನಸ್ಸು ಒಪ್ಪಿಸ್ತಾರೆ. ಆದ್ರಿಂದ ಈ ಸ್ಕೂಲ್ ಅವರು ಬಂದ ನಂತರ ನೋಡಿ, ಈಗ ಎಲ್ಲರೂ ಇಂಗ್ಲಿಷ್ ಮೀಡಿಯಂಗೆ ಹೋಗುವಂತ ಪರಿಸ್ಥಿತಿ ಉಂಟು. ಆದ್ರೆ ಕೂಡ ಇಲ್ಲಿ ಇಷ್ಟು ಮಕ್ಕಳನ್ನು ಒಟ್ಟಿಗೆ ಮಾಡಲಿಕ್ಕೆ ಕಾರಣ ಯಾರಂದ್ರೆ ನಾಗೇಶ್ ಮಾಸ್ಟರ್ ಇರ್ಬೋದು, ಅವರ ಒಟ್ಟಿಗೆ ಇರುವಂತ ಇಲ್ಲಿಯ ಅಧ್ಯಾಪಕರು ಇರ್ಬೋದು. ಇಲ್ಲಿ ಒಳಗೆ ಬರುವಾಗಲೇ ನಂಗೆ ಖುಷಿ ಆಗ್ತದೆ. ಎಲ್ಲಿ ಹೋಗುವ ಸ್ಕೂಲ್ ಇರ್ಬೋದು, ಇದು ಯಾವುದೇ ಇರ್ಬೋದು, ಇಲ್ಲಿ ಶಾಲೆ ಒಳಗೆ ಬರುವಾಗ ಅಷ್ಟು ಚಂದವಾಗಿ ಕ್ಲೀನಾಗಿ ಮರಗಿಡ, ತೆಂಗಿನ ಮರ, ಅಡಿಕೆ ಮರ, ಇದೆಲ್ಲ ಎಲ್ಲ ಕೃಷಿಯನ್ನು ಕೂಡ ಮಾಡಿದ್ದಾರೆ. ಅದು ಮಾಡುವುದಂದ್ರೆ ಯಾರಂದ್ರೆ ಅವರು ಕೂಡ ಅದರಲ್ಲಿ ಸೇರ್ತಾರೆ. ಅವರ ಕೈಯಲ್ಲೇ ಹಾರೆ ಪಿಕ್ಕಾಸೆಲ್ಲ ಇರ್ತದೆ, ಒಂದೊಂದು ಸಲ ಕತ್ತಿ ಕೂಡ ಅವರ ಕೈಯಲ್ಲಿ ಇರ್ತದೆ. ಈಗ ಆ ರೀತಿ ಮಾಡಿದರೆ ಮಾತ್ರ ಈ ಸ್ಕೂಲ್ ಇಷ್ಟು ಒಳ್ಳೆದಾಗಲಿ ಕಾಣುಂತ ಹೇಳಿ, ಇನ್ನೂ ಕೂಡ ಈ ಶಾಲೆ ಒಳ್ಳೆದಾಗಲಿ, ನಾಗೇಶ್ ಮಾಸ್ಟರ್ಗೂ ಕೂಡ ಅವರ ಆರೋಗ್ಯ, ಐಶ್ವರ್ಯ, ಸಂಪತ್ತು ಕೊಡ್ಲಿ. ಅವರು ಕೂಡ ಈ ಶಾಲೆಯಲ್ಲಿ ಇರ್ಬೇಕಂತ ಹೇಳಿದ್ ನಾನು. ಅವ್ರ ಟ್ರಾನ್ಸ್ಫರ್ ಅವ್ರು ಕೇಳ್ತಾರೆ ನನ್ನ ಹತ್ರ, ಟ್ರಾನ್ಸ್ಫರ್ ಬೇಕು ಬೇಕು, ನಿಮಗೆ ಟ್ರಾನ್ಸ್ಫರ್ ಕೊಡ್ಲಿಕ್ಕೆ ಬಿಡುದಿಲ್ಲ ನಾವು ಅಂತ ಹೇಳಿದೆ. ಖಂಡಿತ ನಮ್ಮ MLA ಹತ್ರ ಹೇಳಿ ನಿಮ್ಮನ್ನು ಇಲ್ಲಿಂದ ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ನಾವು ಬಿಡುದಿಲ್ಲ ಅಂತ ಕೂಡ ಹೇಳಿದ್ದೇನೆ. ಆದ್ರೆ ಯಾಕೋಸ್ಕರ ಅಂದ್ರೆ ನನ್ನ ಸ್ವಾರ್ಥ ಏನಿಲ್ಲ ಅದರಲ್ಲಿ, ಸ್ವಾರ್ಥ ಈ ಶಾಲೆಯ ಸ್ವಾರ್ಥ, ನಮ್ಮ ಊರಿನ ಸ್ವಾರ್ಥ. ಆದ್ರಿಂದ ಅವರಿಗೂ ಕೂಡ ಎಲ್ರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಕಳೆದ ಒಂದು 50 ವರ್ಷದಿಂದ ಹಿಂದೆ ಪ್ರಾರಂಭವಾದಂಥ ಬಗಲ್ತಕಟ್ಟೆ ಕಿರಿಯ ಪ್ರಾಥಮಿಕ ಶಾಲೆ ಒಂದು ಮುಲಿ ಹುಲ್ಲಿನ ಒಂದು ಗುಡಿಸಲಿನಲ್ಲಿ ಪ್ರಾರಂಭವಾದಂಥ ಶಾಲೆ. ಇಲ್ಲಿಯ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗೇನು ವ್ಯವಸ್ಥೆ ಇರದ ಕಾಲದಲ್ಲಿ ಇಲ್ಲಿನ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕನ್ನೋ ಒಂದು ಹಿರಿಯರ ಒಳ್ಳೆಯ ಆಶಯದೊಂದಿಗೆ ಈ ಶಾಲೆ ಪ್ರಾರಂಭವಾಯಿತು. ನಂತರ ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆಯು ಸಾಧಾರಣ ಒಂದು 125, 150ರವರೆಗೆ ಹೋಗಿತ್ತು. ಯಾಕಂತ ಹೇಳಿದರೆ ಇದು ಇರುವತ್ತೂರಿನ ಬಾರ್ಡರ್, ಮೂಡುಮಾರ್ನಾಡು, ಕೆಲ್ಲಪುತ್ತಿಗೆ, ರೆಂಜಾಳ ಈ 4 ಗ್ರಾಮಕ್ಕೆ ಸಂಬಂಧಪಟ್ಟಂಥ ಒಂದು ಶಾಲೆ.
ಆ ನಂತರದ ಕಾಲಘಟ್ಟದಲ್ಲಿ ಇಲ್ಲಿ ಒಳ್ಳೊಳ್ಳೆ ಅಧ್ಯಾಪಕರು ಕೂಡ ಇದ್ದರು. ಇಲ್ಲಿ ಮೂಲಭೂತ ವ್ಯವಸ್ಥೆ ಸೌಕರ್ಯ ಇಲ್ಲದೇ ಇದ್ದ ಕಾಲದಲ್ಲೂ ಕೂಡ ಇಲ್ಲಿಯ ಒಳ್ಳೆಯ ವಿದ್ಯಾಭ್ಯಾಸವನ್ನು ಇಲ್ಲಿಯ ಆ ಅಧ್ಯಾಪಕರು ಕಾಲಕಾಲಕ್ಕೆ ಮಕ್ಕಳಿಗೆ ಕೊಡ್ತಾ ಇರುವಂಥ ಕಾಲಘಟ್ಟದಲ್ಲಿ ಇಲ್ಲಿ ಕಲಿತಂಥ ಮಕ್ಕಳು ಯಾಕೆಂತ ಹೇಳಿದರೆ ಒಳ್ಳೆಯ ವಿದ್ಯಾಭ್ಯಾಸ ಪ್ರಾಥಮಿಕ ಶಾಲೆಯಲ್ಲಿ ಸಿಕ್ಕಿದರೆ ಅದೊಂದು ಫೌಂಡೇಶನ್ ಗಟ್ಟಿ ಇದ್ದ ಹಾಗೆ, ನಂತರ ದೊಡ್ಡ ಮುಂದೆ ಒಳ್ಳೆ ಸೌಧವನ್ನು ಕಟ್ಟಲಿಕ್ಕೆ ಒಳ್ಳೆ ಸಹಕಾರಿ ಆಗ್ತದೆ. ಹಾಗೆ ಇಲ್ಲಿ ಕಲಿತಂಥ ಮಕ್ಕಳು ಈಗ ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ, ವಿದೇಶದಲ್ಲಿದ್ದಾರೆ, ನಂತರ ಬೇರೆ ಬೇರೆ ಸರ್ಕಾರಿ ನೌಕರಿಯಲ್ಲಿದ್ದಾರೆ. ಹಾಗೆ ಆ ನಂತರ ಆ ಇಂಗ್ಲೀಷ್ ಮೀಡಿಯಮಿನ ಹಾವಳಿಯಿಂದ ಇಲ್ಲಿ ಮಕ್ಕಳ ಸಂಖ್ಯೆ ಸ್ವಲ್ಪ ಕಮ್ಮಿ ಆಗ್ತಾ ಬಂತು. ನಂತರ ಸ್ವಲ್ಪ ಸರ್ಕಾರದ ಆ ವ್ಯವಸ್ಥೆಯಿಂದ ಕೂಡ ಇಲ್ಲಿ ಮಕ್ಕಳ ಸಂಖ್ಯೆ ಕೊರತೆಯಾಗಿ, ಒಳ್ಳೆ ಅಧ್ಯಾಪಕರ ಕೊರತೆಯಿಂದಾಗಿ ಒಂದು 2 ವರ್ಷದ ಮೊದಲು ಒಂದು 5-10 ಮಕ್ಕಳಿಗೆ ಸೀಮಿತವಾಗಿ ಶಾಲೆ ನಿಂತು ಹೋಗುವಂಥ ಪರಿಸ್ಥಿತಿ ಬಂತು. ಆ ನಂತರ ಸಹ 2019-20ರಲ್ಲಿ ಇಲ್ಲಿ ನಾಗೇಶ್ ಮಾಸ್ಟರ್ ಇಲ್ಲಿ ಟ್ರಾನ್ಸ್ಫರ್ ಆಗಿ ತಗೊಂಡ್ರು. ಪುನಃ ಒಂದು ಸಲ ಇಲ್ಲಿಯ ಎಲ್ಲರ ಒಂದು ಮೀಟಿಂಗ್ ಎಲ್ಲ ಮಾಡಿ ಈ ಶಾಲೆಯನ್ನು ಪುನರ್ಜೀವನ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಈ ಶಾಲೆಯೆಲ್ಲ ಮಾಡಿ ಆನಂತರ ಲಕ್ಷಾಂತರ ರೂಪಾಯಿ ವೆಚ್ಚದೊಂದಿಗೆ ದಾನಿಗಳ ಸಹಕಾರ, ಸರ್ಕಾರದ ಸಹಕಾರ, ಹಾಗೆ ನಮ್ಮ ಮುಖ್ಯೋಪಾಧ್ಯಾಯರಂಥ ನಾಗೇಶ್ ಮಾಸ್ಟರ್ ಸತ್ಪ್ರಭಾವ, ಭಾಸ್ಕರ್ ಕೋಟ್ಯಾನ್ರ ಸತ್ಪ್ರಭಾವ, ಹಾಗೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಭರತ್ ಕುಮಾರ್ ಜೈನ್, ಹಾಗೆ ಇಲ್ಲಿಯ ಸ್ಥಳೀಯ ಕೆಲವು ದಾನಿಗಳ ಸಹಕಾರದಿಂದ ಈ ಶಾಲೆಯನ್ನು ಇವತ್ತು ಕಾರ್ಕಳ ತಾಲೂಕಿನಲ್ಲೇ ಒಂದು ಅತ್ಯದ್ಭುತವಾದಂಥ ಯಾವುದೇ ಇಂಗ್ಲೀಷ್ ಮೀಡಿಯಂ ಹಾಗೂ ಪ್ರೈವೇಟ್ ಶಾಲೆಗೆ ಕಮ್ಮಿ ಇಲ್ಲದ ರೀತಿಯಲ್ಲಿ ಮೂಲಭೂತ ಸೌಕರ್ಯವನ್ನು ಒದಗಿಸುವುದರ ಒಟ್ಟಿಗೆ ಒಂದು ಅತ್ಯುತ್ತಮವಾದ ವಿದ್ಯಾಭ್ಯಾಸವನ್ನು ಪ್ರಾರಂಭ ಮಾಡಲಿಕ್ಕೆ ನಮಗೆ ಸಹಕಾರ ಆಯಿತು. ಹಾಗೆ ಈ ಪ್ರಸ್ತುತ ಕಳೆದ ವರ್ಷ ಈ ಶಾಲೆ ಪ್ರಾರಂಭವಾದ 50 ವರ್ಷಕ್ಕೆ ಅದೇ ದಿವಸಕ್ಕೆ ನಾವು ಒಂದು ವಿಜೃಂಭಣೆಯಿಂದ ಇಲ್ಲಿ ಒಂದು ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ಕೂಡ ನೆರವೇರಿಸಿದ್ದೇವೆ. ಹಾಗೆ ಈ ದಿವಸ ಕೂಡ ಯಾಕೆ ಅಂತ ಹೇಳಿದರೆ ನಮಗೆ ಈಗ ಪ್ರತಿ ಮನೆಗೆ ಹೋದ ಕೂಡಲೇ ನಾವು ಏನು ಈ ಶಾಲೆಯಲ್ಲಿ ಕೊಡ್ತೇವೆ ಅದಲ್ಲ, ಮಕ್ಕಳಿಗೆ ಏನು ಬೇಕು, ಅವರ ಹಿರಿಯ ಪೋಷಕರಿಗೆ ಏನು ಬೇಕು ಆ ವಿದ್ಯಾಭ್ಯಾಸವನ್ನು ನಮ್ಮ ಶಾಲೆಯಲ್ಲಿ ಸಿಗಬೇಕು ಎನ್ನುವ ಉದ್ದೇಶದಿಂದ ಈಗಿನ ಪ್ರಸ್ತುತ ಕಾಲಘಟ್ಟದಲ್ಲಿ ಇಂಗ್ಲೀಷ್ ಮೀಡಿಯಮು ಅತ್ಯಂತ ಅಗತ್ಯ ಅಂತೇಳಿ ಮನಗಂಡು ಇಂಗ್ಲೀಷ್ ಮೀಡಿಯಮ್ ಅಲ್ಲ, ಇಂಗ್ಲೀಷ್ ಸ್ಪೀಕಿಂಗ್ ಆಗ ಕೋರ್ಸನ್ನು ನಾವು ಇವತ್ತು ನಮ್ಮ ಶಾಲೆಯಲ್ಲಿ ಅತ್ಯುತ್ತಮ ವ್ಯವಸ್ಥೆಯೊಂದಿಗೆ ಪ್ರೊಜೆಕ್ಟರ್ ಹಾಗೆ ಲೈಬ್ರರಿ ಹಾಗೆ ಎಲ್ಲ ವ್ಯವಸ್ಥೆಯೊಂದಿಗೆ ಉದ್ಘಾಟನೆ ಮಾಡಿದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಈ ಶಾಲೆಯನ್ನು ಇನ್ನಷ್ಟು ಅಭಿವೃದ್ಧಿ ಅಂತ ಹೇಳಿದ್ರೆ ಮಕ್ಕಳ ಸಂಖ್ಯೆ ಹೆಚ್ಚಾಗಬೇಕು. ಇಲ್ಲಿ ಸುತ್ತಮುತ್ತಲಿನ ಪೋಷಕರಿಗೆ ಇಂಗ್ಲೀಷ್ ಮೀಡಿಯಂನಲ್ಲಿ ಸಿಗುವಂಥ ಎಲ್ಲ ಸವಲತ್ತು ಕೂಡ ಫ್ರೀಯಾಗಿ ನಮ್ಮ ಶಾಲೆಯಲ್ಲಿ ಸಿಗಬೇಕು ಅನ್ನೋ ಉದ್ದೇಶದಿಂದ ನಾವು ಒಳ್ಳೆಯ ಸದುದ್ದೇಶದಿಂದ ಇದನ್ನು ಪ್ರಾರಂಭ ಮಾಡಿದೆ. ಇದರ ಪ್ರಯೋಜನ ಎಲ್ಲ ಪೇರೆಂಟ್ಸ್ ಇವತ್ತು ಪಡ್ಕೊಂಡು ಇದರ ಉಪಯೋಗವನ್ನು ಪಡ್ಕೊಳ್ಬೇಕಂತೇಳಿ ನಾನು ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ನಾವು ಸ್ಪೋಕನ್ ಇಂಗ್ಲೀಷನ್ನು ಈ ತಿಂಗಳಲ್ಲೇ ಪ್ರಾರಂಭ ಮಾಡಿದ್ದೇವೆ. ಈ ಸ್ಪೋಕನ್ ಇಂಗ್ಲೀಷಲ್ಲಿ ಮಕ್ಕಳ ಕಲಿಕೆಗೆ ಅನುಕೂಲ ಆಗಬೇಕು, ಮಕ್ಕಳು, ನಮ್ಮ ಮಕ್ಕಳು ಕೂಡ, ಸರ್ಕಾರಿ ಶಾಲೆಯ ಮಕ್ಕಳು ಕೂಡ ಎಲ್ಲರಂತೆ ಇಂಗ್ಲೀಷ್ ಮಾತಾಡಬೇಕು, ಆಮೇಲೆ ಆ ಮಕ್ಕಳಿಗೆ ಅದರಿಂದ ಹೆಚ್ಚಿನ ಪ್ರಯೋಜನ ಸಿಗಬೇಕು ಎಂಬ ಉದ್ದೇಶದಿಂದ ದಾನಿಗಳ ನೆರವಿನಿಂದ ನಾವು ಶಿಕ್ಷಕರನ್ನು ನೇಮಕ ಮಾಡಿದ್ದೇವೆ. ಅದೇ ರೀತಿ ಅದಕ್ಕೆ ಬೇಕಾದಂಥ ಎಲ್ಲ ಪುಸ್ತಕಗಳನ್ನು ಕೂಡ ದಾನಿಗಳ ನೆರವಿನಿಂದ ನಾವು ಈಗಾಗಲೇ ಪಡೆದಿದ್ದೇವೆ. ನಮ್ಮ ಮಕ್ಕಳಿಗೆ ಅದು ಆಂಗ್ಲ ಮಾಧ್ಯಮದ ಇದು ತೊಂದರೆ ಆಗಬಾರ್ದು ಎಂಬ ಉದ್ದೇಶದಿಂದ ನಾವು ಈ ವರ್ಷದಿಂದ ಸ್ಪೋಕನ್ ಇಂಗ್ಲೀಷನ್ನು ನಾವು ಈಗಾಗಲೇ ಪ್ರಾರಂಭಿಸಿ ಮಕ್ಕಳಿಗೆ ಎಲ್ಲ ರೀತಿಯ ಸೌಕರ್ಯಗಳನ್ನು ನಾವು ಕೊಡ್ತಾ ಇದ್ದೇವೆ. ಅದೇ ರೀತಿ ನಾವು ಸ್ಮಾರ್ಟ್ ಟಿವಿಯನ್ನು ಹಾಕಿ ಆ ಮಕ್ಕಳಿಗೆ ಸ್ಪೋಕನ್ ಇಂಗ್ಲೀಷ್ನ ಜೊತೆಗೆ ಚಿಕ್ಕ ಚಿಕ್ಕ ಇಂಗ್ಲೀಷ್ ಕಥೆಗಳು, ರೈಮ್ಸ್ಗಳನ್ನು ಕೂಡ ಹೇಳಿಸ್ತಾ ಇದ್ದೇವೆ. ಆಮೇಲೆ ನಮ್ಮಲ್ಲಿ ಪ್ರೊಜೆಕ್ಟರ್ ವ್ಯವಸ್ಥೆಯನ್ನು ಮಾಡಿ ಪ್ರೊಜೆಕ್ಟರ್ಗಳಲ್ಲಿಯೂ ಕೂಡ ನಾವು ಮಕ್ಕಳಿಗೆ ಬೇರೆ ಬೇರೆ ಇಂಗ್ಲೀಷ್ ಡೈಲಾಗ್ಗಳನ್ನು, ಆ್ಯಕ್ಟಿವಿಟಿಗಳನ್ನು ಕೂಡ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದೇ ರೀತಿ ನಮ್ಮ ಶಾಲೆಗೆ ದಾಖಲಾತಿಯನ್ನು ಹೆಚ್ಚಿಸಬೇಕು. ಹೆಚ್ಚು ಮಕ್ಕಳಿದ್ದಾಗ ಮಾತ್ರ ನಮಗೆ ವಿವಿಧ ದಾನಿಗಳಿಂದ, ಸರ್ಕಾರದಿಂದ ಅನುದಾನಗಳನ್ನು ಪಡೆಯಲು ಸಾಧ್ಯ ಎಂಬ ನಿಟ್ಟಿನಲ್ಲಿ ನಾವು ಶಾಲೆಗೆ ಬೇಕಾದಂಥ ಎಲ್ಲ ಭೌತಿಕ ಸೌಲಭ್ಯಗಳನ್ನು ಈಗಾಗಲೇ ದಾನಿಗಳ ನೆರವಿನಿಂದ ಪಡೆದಿದ್ದೇವೆ. ನಮ್ಮಲ್ಲಿ ಬಾಲವನ ವ್ಯವಸ್ಥೆಯನ್ನು ಕೂಡ ದಾನಿಗಳ ನೆರವಿನಿಂದ ಮಾಡಿ ಮಕ್ಕಳು ತುಂಬ ಖುಷಿಯಿಂದ ಆ ಬಾಲವನವನ್ನು ಬಳಕೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಸರ್ಕಾರಿ ಶಾಲೆ ಉಳಿಬೇಕಾದ್ರೆ ಇದಕ್ಕೆಲ್ಲ ಊರವರ, ದಾನಿಗಳ ಸಹಕಾರ ಬಹಳ ಮುಖ್ಯ.
My name is Bhavish. I am studying in first standard. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಈ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ನಮ್ಮ ಊರಿನ ಬಗಲ್ದಟ್ಟೆ ಶಾಲೆಯು 1973ರಲ್ಲಿ ಪ್ರಾರಂಭವಾದಂಥ ಈ ಶಾಲೆ ಕಳೆದ ವರ್ಷ ಸುವರ್ಣ ಮಹೋತ್ಸವವನ್ನು ಅತ್ಯಂತ ಅದ್ಧೂರಿಯಾಗಿ ಆಚರಿಸಿದೆ. ಈ ಸುವರ್ಣ ಮಹೋತ್ಸವ ಅತ್ಯಂತ ಅದ್ಧೂರಿಯಾಗಿ ಆಚರಿಸಲು ಈ ಶಾಲೆಯ ಮುಖ್ಯ ಶಿಕ್ಷಕರಾದಂಥ ನಾಗೇಶ್ರವರು, ಸಹ ಶಿಕ್ಷಕಿ ವಿನೋದಿನಿ, ಎಲ್ಲ ಗೌರವ ಶಿಕ್ಷಕಿಯರು, ಈ ಭಾಗದ ಪ್ರಮುಖರಾದಂಥ ಭುಜಂಗ್ ಶೆಟ್ಟಿ, ಸುಧಾಕರ್ ಶೆಟ್ಟಿ ಅವರು, ಶ್ರೀಹರಿ ಭಟ್, ಶರ್ಮರು, SDMC ಅಧ್ಯಕ್ಷರು ಉಮೇಶ್ರವರು, ಹಿಂದಿನ SDMC ಅಧ್ಯಕ್ಷರಾದಂಥ ಅಶೋಕ್ರವರು, ಅನೇಕ ಜನ SDMC ಸದಸ್ಯರು, ಪೋಷಕರು ಕಾರಣ. ಯಾಕಂತ ಹೇಳಿದರೆ ಶಾಲೆಗೆ ಮಕ್ಕಳು, ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಕಳಿಸಿದರೆ ಮಾತ್ರ ಆ ಶಾಲೆ ಉನ್ನತೀಕರಣ ಆಗ್ತದೆ ಅಥವಾ ಶಾಲೆ ಯಶಸ್ವಿ ಆಗ್ತದೆ. ಈ ಶಾಲೆ ಮೇಲೆ ನಂಬಿಕೆ ಇಟ್ಟು ಈ ಭಾಗದ ಎಲ್ಲ ಹೆಚ್ಚಿನ ಮಕ್ಕಳನ್ನು ಈ ಶಾಲೆಗೆ ಕಳಿಸಿದ್ದಾರೆ. 2019ರಲ್ಲಿ ಈ ಶಾಲೆಯಲ್ಲಿ ಸಭೆ ಮಾಡುವಾಗ ಈ ಶಾಲೆಯಲ್ಲಿ 19 ಮಕ್ಕಳಿದ್ದು. ಆಗ ಮೂಲಭೂತ ವ್ಯವಸ್ಥೆಗೆ ಏನು ಇರಲಿಲ್ಲ. ಗೋಡೆಲ್ಲ 40-50 ವರ್ಷ ಹಿಂದಿನ ಗೋಡೆ, ಮಣ್ಣಿನ ಗೋಡೆ ಇದ್ದ ಕಾರಣ ಶಾಲೆ ಮಕ್ಕಳಿಗೆ ಹೊರಗೆ ಕುತ್ಕೊಳ್ಳಿಕ್ಕೂ ಕೂಡ ಭಯದ ವಾತಾವರಣ ಇತ್ತು. ಆದರೆ ಈ ಭಾಗದ ಎಲ್ಲ ಪ್ರಮುಖರ ದಾನಿಗಳ ಸಹಕಾರದಿಂದ, ಸರ್ಕಾರದಿಂದ ವಿಶೇಷವಾಗಿ ಹೇಳಬೇಕಿದ್ರೆ ನಮ್ಮೆಲ್ಲರ ನಾಯಕರು, ನಮಗೆ ಮಾರ್ಗದರ್ಶಕರಾಗಿರುವಂಥ ಸುನೀಲ್ ಕುಮಾರ್ ಅವರು ಅನುದಾನದಿಂದ ಮೊದಲಿಗೆ ಹಂಚನ್ನು ಕಬ್ಬಿಣದ ರೀಪು ಪಕ್ಕ ಸಾಕಿ ಹಂಚನ್ನು ಹಾಕಿ ಹಿಂದಿನ ವ್ಯವಸ್ಥೆ ಮೂಲ ರೂಪವನ್ನು ಬದಲಾವಣೆ ಮಾಡದೆ, ಯಾಕಂತ ಹೇಳಿದರೆ ಹಿಂದಿನಕ್ಕೆ ಭಾವನಾತ್ಮಕ ಸಂಬಂಧ ಇರ್ತದೆ ಇಲ್ಲಿ ಓದಿದಂಥ ಹಳೆ ವಿದ್ಯಾರ್ಥಿಗಳಿಗೆ, ಅದನ್ನು ಯಾವುದೇ ವ್ಯವಸ್ಥೆಯನ್ನು ಚೇಂಜ್ ಮಾಡದೆ ಅದಕ್ಕೆ ಹಿಂದಿನ ರೂಪ ಕಾಣುವಾಗೇನೆ ನಾವೆಲ್ಲರೂ ಉನ್ನತೀಕರಣ ಮಾಡಿದ್ದೆವು. ಈಗ ಸುವರ್ಣ ಮಹೋತ್ಸವ, ಕೇವಲ ಸುವರ್ಣ ಮಹೋತ್ಸವ ಅದ್ದೂರಿಯಾಗಿ ಆಚರಣೆ ಮಾಡುವ ಜೊತೆಗೆ ಇಲ್ಲಿ ವ್ಯವಸ್ಥೆ ಕೂಡ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೂಡ ಸಿಗಬೇಕು. ಯಾಕಂತ ಹೇಳಿ ಕಿರಿಯ ಪ್ರಾಥಮಿಕ ಶಾಲೆ ಆದ ಕಾರಣ ನಮ್ಮ ಶಾಲೆ ಸುವರ್ಣ ಮಹೋತ್ಸವ ಜೊತೆಗೆ ಮಕ್ಕಳಿಗೆ ಸಣ್ಣ ಮಕ್ಕಳು ಆಟ ಆಡಲಿಕ್ಕೆ ಅಂತ ಬಾಲವನ್ನು ಮಾಡಿದ್ದೇವೆ. ಯಾಕಂತ ಹೇಳಿದರೆ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಷ್ಟು ವ್ಯವಸ್ಥೆ ಇದ್ದಂಥ ಶಾಲೆ ನನ್ನ ಲೆಕ್ಕದಲ್ಲಿ ಸಿಗಲಿಕ್ಕಿಲ್ಲ ಎಲ್ಲಿ ಕೂಡ. ಯಾಕಂದರೆ ಅಂಥ ವ್ಯವಸ್ಥೆಯನ್ನು ಬಾಲವನ್ನು ಕೂಡ ಮಾಡಿದ್ದೇವೆ. ಲೈಬ್ರರಿಯನ್ನು ಇವತ್ತು ಲೈಬ್ರರಿಯನ್ನು ಕೂಡ ಉದ್ಘಾಟನೆ ಮಾಡಿದ್ದೇವೆ. ಸಣ್ಣ ಮಕ್ಕಳಾದ ಕಾರಣ ಶಿಕ್ಷಣಕ್ಕೆ ಶಾಲೆ ಪಾಠದ ಜೊತೆಗೆ ಮಕ್ಕಳಿಗೆ ನೋಡಿ ಕಲಿತರೆ ಸ್ವಲ್ಪ ವಿದ್ಯಾಭ್ಯಾಸ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ಅರ್ಥ ಆಗ್ತದೆ ಅಂತ ಹೇಳುವ ದೃಷ್ಟಿಯಿಂದ 2 ತರಗತಿಗೆ ಒಂದು ಪ್ರೊಜೆಕ್ಟ್ ಮತ್ತೊಂದು LED TVಯನ್ನು ಹಾಕಿದ್ದೇವೆ. ಯಾಕಂತ ಹೇಳಿದರೆ ಸರ್ಕಾರಿ ಶಾಲೆಗೆ ತುಂಬ ಬಡ ಮಕ್ಕಳು ಬರೋದು. ನಮ್ಮ ಒಂದು ಮನೆ ಅಭಿವೃದ್ಧಿ ಆಗಬೇಕಿದ್ರೆ ಆ ಮನೆ ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸ ಸಿಗಬೇಕು. ಆದ ಕಾರಣ ನಮ್ಮ ಊರಿನ ಮಕ್ಕಳು ಕೂಡ ಉತ್ತಮ ವಿದ್ಯಾಭ್ಯಾಸವನ್ನು ಪಡಿಬೇಕು. ನಮ್ಮ ಜವಾಬ್ದಾರಿ. ನಾನು ಈ ಭಾಗದ ಪಂಚಾಯತ್ ಸದಸ್ಯನಾಗಿ ಈಗ ಪ್ರಸ್ತುತ ಅಧ್ಯಕ್ಷ ಆದ ಕಾರಣ ನಮ್ಮ ಊರಿನ ಮಕ್ಕಳಿಗೆ ಉತ್ತಮವಾದ ವಿದ್ಯಾಭ್ಯಾಸ ಸಿಗಬೇಕು. ನಾನು ನಮ್ಮ ಇರುವತ್ತೂರಿನ ಕೊಳಕೆ ಮೈನ್ ಶಾಲೆಯಲ್ಲಿ ಹಳೆ ವಿದ್ಯಾರ್ಥಿ ಆಗಿದ್ದೇನೆ. ಅಲ್ಲಿ ಕೂಡ ಈ ವರ್ಷ ಶತಮಾನೋತ್ಸವ ಆಚರಣೆ ಆಗ್ತದೆ. ಅಲ್ಲಿ ಕೂಡ ನಮ್ಮೆಲ್ಲರ ಊರಿನವರ ಸಹಕಾರದಿಂದ ನಮ್ಮ ಇರುವತ್ತೂರಿನ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಬರುವಂಥ ಸರ್ಕಾರಿ ಶಾಲೆಯಲ್ಲಿ ಬರುವಂಥ ಎಲ್ಲ ವಿದ್ಯಾರ್ಥಿಗಳು ಉತ್ತಮ ವಿದ್ಯಾಭ್ಯಾಸ ಸಿಗಬೇಕು ಎನ್ನುವ ಯೋಚನೆ ನಮ್ಮದು. ಈ ನಿಷ್ಠೆಯಲ್ಲಿ ನಮ್ಮ ಊರಿನವರೆಲ್ಲ ಸಹಕಾರ ಬೇಕು, ಅದ್ರ ಜೊತೆ ಸರ್ಕಾರದ ಸಹಕಾರ ಬೇಕು. ಯಾಕಂತ ಹೇಳಿದರೆ ಸರ್ಕಾರ ಇಲ್ಲದಿದ್ದರೆ ಸರ್ಕಾರಿ ಶಾಲೆ ನಡೀಲಿಕ್ಕೆ ಕಷ್ಟ. ಆ ಕಾರಣದಿಂದ ಸರ್ಕಾರದಿಂದ ಇನ್ನೂ ಹೆಚ್ಚಿನ ಸರ್ಕಾರಿ ಶಾಲೆಗೆ ವಿಶೇಷ ಸವಲತ್ತು ಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ವಂದಿಸ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಬಗಲ್ದಕಟ್ಟೆ ಶಾಲೆಯಲ್ಲಿ ಕಲಿಕೆಗೆ ಪೂರಕವಾದ ವಾತಾವರಣ ಯಾವ ರೀತಿ ಇದೆ, ಯಾವ ರೀತಿಯ ವ್ಯವಸ್ಥೆ ಇದೆ ಎಂಬುದು. ಇದಾಗಿತ್ತು ಈ ಸಂಚಿಕೆಯ ವಿಶೇಷತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷತೆಯೊಂದಿಗೆ ನಾವು ನಿಮ್ಮನ್ನು ಭೇಟಿಯಾಗ್ತೀವಿ. ಹೆಚ್ಚಿನ ಮಾಹಿತಿಗಾಗಿ News Karkala YouTube channel subscribe ಮಾಡಿ. ಕ್ಯಾಮರಾ ಪರ್ಸನ್ ಸುಮಿತ್ ಕುಮಾರ್ ಜೊತೆ ನಳಿನಿ ಸುವರ್ಣ, News Karkala.